ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿ ಅವರ ಆಟಕ್ಕೆ ಬ್ರೇಕ್ ಬೀಳೋ ಸಮಯ ಬಂತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾವೇರಿ ಅವರ ಮುಖವಾಡ ಲಕ್ಷ್ಮಿ ಮುಂದೆ ನೇರ ನೇರವಾಗಿ ಕಳಚಿ ಬೀಳ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿ ಮತ್ತೊಂದು ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಇಲ್ಲಿ ಕೀರ್ತಿ ದುರ್ಮರಣ ಹೊಂದಿದಾಳೆ. ಕೀರ್ತಿ ಪ್ರಪಾತದಿಂದ ಬಿದ್ದಿದ್ಲು ಅನ್ನೋ ವಿಷಯ ನಮ್ಗೆಲ್ರಿಗೂ ಕೂಡ ಗೊತ್ತಿತ್ತು. ಆದ್ರೆ ಕೀರ್ತಿ ಸತ್ತೇ ಹೋಗ್ಬಿಟ್ಲಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದ. ಕೀರ್ತಿ ಸತ್ತು ಹೋಗಿದಾಳ. ಹಾಗಿದ್ರೆ ನಿಜವಾಗ್ಲೂ ಕೂಡ ಕೀರ್ತಿ ಸತ್ತು ಹೋಗಿರೋಕೆ ಸಾಧ್ಯನಾ? ಏನಾಗ್ತದೆ, ಏನಿರಬಹುದು ಇದರಲ್ಲಿ? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ವಿಷಯವಾಗಿ ಲಕ್ಷ್ಮಿ ಸಿಡ್ದೆದ್ದಿದ್ದಾಳೆ. ಕೀರ್ತಿಗೋಸ್ಕರ ಯಾರನ್ನ ಬೇಕಾದರೂ ಹೆದ್ರಾಕೊಳ್ಳೋಕೆ ಸಿದ್ಧವಾಗಿದ್ದಾಳೆ ಲಕ್ಷ್ಮಿ. Because ಕೀರ್ತಿ ಏನು ಅನ್ನೋದು ಲಕ್ಷ್ಮಿಗೆ ಅರ್ಥ ಆಗಿದೆ. ಕೀರ್ತಿ ಕೂಡ ಸಾಯೋಕ್ಕೂ ಮುನ್ನ ಲಕ್ಷ್ಮಿನ ವೈಷ್ಣವಿಂದ ದೂರ ಮಾಡಬಾರ್ದು ಅಂತಾನೆ ನಿರ್ಧಾರ ಮಾಡಿದ್ದು. ವೈಷ್ಣವ್ ನನ್ನಿಂದ ದೂರ ಆಗ್ಬಿಟ್ಟ, ನಾನು ವೈಷ್ಣವ್ನ ಲಕ್ಷ್ಮಿಯಿಂದ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ, ವೈಷ್ಣವ್ ನನಗೆ ಸಿಗೋದಿಲ್ಲ, ನನ್ನಿಂದ ಕೂಡ ಲಕ್ಷ್ಮಿನ ದೂರ ಮಾಡೋಕ್ಕೆ ಮನ್ಸು ಒಪ್ಪೋದಿಲ್ಲ, ಯಾವತ್ತಿದ್ರೂ ವೈಶ್ ಲಕ್ಷ್ಮಿ ಅಂತಾನೆ ಹೇಳಿದ್ಲು. ಆ ಕಡೆ ಕೀರ್ತಿ ಕೂಡ ಬದಲಾಗಿದ್ಲು. ಅದೇ ರೀತಿ ಇಲ್ಲಿ ಲಕ್ಷ್ಮಿ ಕೂಡ ಕೀರ್ತಿ ವಿಷಯದಲ್ಲಿ ತುಂಬಾನೇ ಬದಲಾಗಿದ್ಲು. ಕೀರ್ತಿ ವಿಷಯವಾಗಿ ಕೋಪ ಇತ್ತು ಲಕ್ಷ್ಮಿಗೆ, ಯಾಕಂದ್ರೆ ಯಾವಾಗಲೂ ಕೂಡ ಗಂಡ ಹೆಂಡತಿರ ನಡುವೆ ಮಧ್ಯ ಬರ್ತಾರೆ ಅಂತ. ಬಟ್ ಯಾವಾಗ ವಿಷಯ ಗೊತ್ತಾಯ್ತು ಕೀರ್ತಿಗೆ ಆಗಿರೋ ಅನ್ಯಾಯದ ವಿಷಯ, ಜೊತೆಗೆ ಕೀರ್ತಿ ಕೂಡ ಒಂದು ಮಾತನ್ನ ಹೇಳಿದ್ಲು, ನಾವಿಬ್ರು ಮೂವರು ಕೂಡ ಭೇಟಿಯಾದ ನಂತರ ಇಲ್ಲಿ ವೈಷ್ಣವ್ ತಗೊಳ್ಳೋ ನಿರ್ಧಾರಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತ ಅಂಗಲಾಚಿ ಬೇಡ್ಕೊಂಡಿದ್ಲು ಕೀರ್ತಿ ಲಕ್ಷ್ಮಿ ಬಳಿ. ಆದ್ರೆ ಲಕ್ಷ್ಮಿ ಮಾತ್ರ ತನ್ನ ಮಾಂಗಲ್ಯವನ್ನ ಕಳ್ಸೋಕೆ ಸಿದ್ಧವಿರಲಿಲ್ಲ, ವೈಷ್ಣವ್ನ ಬಿಟ್ಕೊಡೋಕೆ ಸಿದ್ಧ ಇರಲಿಲ್ಲ. ಹಾಗಾಗಿ ಮೂವರು ಕೂಡ ಒಂದು ನಿರ್ಧಾರಕ್ಕೆ ಬರೋದು ಅಂತ ಹೇಳಲಾಗಿತ್ತು. ಆದರೆ ಕೀರ್ತಿ ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ಲು, ವೈಷ್ಣವ್ ಮತ್ತೆ ಲಕ್ಷ್ಮಿ ಎಂದೆಂದಿಗೂ ಜೊತೆಯಾಗಿ ಇರಬೇಕು ಅಂತ. ಆದರೆ ಆ ಒಂದು ವಿಷಯ ಲಕ್ಷ್ಮಿಗೆ ಮುಟ್ಟೋಕ್ಕೂ ಮುನ್ನನೇ ಕೀರ್ತಿ ಎಲ್ಲರಿಂದ ಕಣ್ಮರೆಯಾಗ್ಬಿಟ್ಲು. ಕಣ್ಮರೆಗೆ ಕಾರಣ ಏನು ಅನ್ನೋ ಬೆನ್ನು ಹಿಡ್ದಂತಹ, ಬೆನ್ನಿಗೆ ಬಿದ್ದಂತಹ ಈ ಲಕ್ಷ್ಮಿ ಕೀರ್ತಿನ ಹುಡುಕೆ ತೀರ್ತೀನಿ ಅಂತ ಶಪಥಕ್ಕೆ ಬಿದ್ಲು. ಆದ್ರೆ ಇಲ್ಲಿ ಕಾರುಣ್ಯ ಅವರ ಒಂದು ಆಬ್ಸೆನ್ಸ್, ಕಾರುಣ್ಯ ಅವರು ಜೈಲ್ಗೆ ಹೋಗಿದ್ದು, ಇದು ಎಲ್ಲದ್ರಿಂದ ಕೂಡ ಲಕ್ಷ್ಮಿ ಸ್ವಲ್ಪ ಕಸಿವಿಸಿ ಆದ್ಲು. ಅದಕ್ಕೆ ಕಾರಣ ಇಲ್ಲಿ ಕಾರುಣ್ಯ ಅವರು ಹೇಳಿದಂಥ ಆ ಒಂದು ಮಹಾಸತ್ಯ. ಇಲ್ಲಿ ಕಾವೇರಿ ಅವರ ಆಟಕ್ಕೆ ಕಾರುಣ್ಯ ಬಲಿಪಶು ಆಗ್ಬೇಕಾಯ್ತು. ಆದ್ರೆ ಇಲ್ಲಿ ಕಾವೇರಿ ಅವರು ಆಟ ವರ್ಕೌಟ್ ಆಗಿಲ್ಲ ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರನೇ ಕಾರುಣ್ಯ ಅವರು ಇಲ್ಲಿ ಲಕ್ಷ್ಮಿಗೆ ಎಲ್ಲ ಸತ್ಯವನ್ನು ಕೂಡ ಹೇಳಿದ್ರು. ಕಾವೇರಿ ಆಡ್ತಿರೋ ನಾಟಕನ ಬಿಚ್ಚಿಟ್ರು. ಅದನ್ನ ನಂಬೋದು ಅಸಾಧ್ಯವಾಗಿತ್ತು ಲಕ್ಷ್ಮಿಗೆ. ಆದ್ರೆ ಅದಕ್ಕೆಲ್ಲ ಉತ್ತರ ಸಿಗ್ಬೇಕು ಅಂದ್ರೆ ಕೀರ್ತಿ ಮೊಬೈಲ್ ಓಪನ್ ಆಗಬೇಕಾಗಿತ್ತು. ಅದಕ್ಕೋಸ್ಕರನೇ ಕೀರ್ತಿ ಮೊಬೈಲನ್ನು ಓಪನ್ ಮಾಡಿದ್ರೆ ಏನಾದರೂ ಕುರುಹು ಸಿಗ್ಬೋದು ಅಂತ ಯೋಚನೆ ಮಾಡಿದಂಥ ಲಕ್ಷ್ಮಿ ಕೀರ್ತಿ ಮೊಬೈಲನ್ನು ಓಪನ್ ಮಾಡಿಸೋದಕ್ಕೆ ತಾಂಡವ್ ಸೂರ್ಯವಂಶಿ ಅಂದ್ರೆ ಅವಳ ಭಾವನ ಫ್ರೆಂಡನ್ನ ಕರೆಸಿದ್ಲು. ಆದ್ರೆ ಲಕ್ಷ್ಮಿ ಇಲ್ದಿರೋ ಸಮಯನ ನೋಡಿದ್ದೆ ಕಾವೇರಿಯವರು ಆ ಟೆಕ್ನಿಷಿಯನ್ನ ಅಲ್ಲಿಂದ ಓಡಿಸ್ಬಿಟ್ಟಿದ್ರು. ಈ ಒಂದು ವಿಷಯ ಲಕ್ಷ್ಮಿಗೆ ತಿಳಿತಿದ್ದಾಗೆ ಲಕ್ಷ್ಮಿ ಕೆಂಡಾಮಂಡಲ ಆದ್ಲು. ಕಾವೇರಿ ಮುಂದೆ ಸಿಡಿದೆದ್ದೆ ನಿಂತ್ಕೊಂಡ್ಲು. ಇಲ್ಲಿ ಕಾವೇರಿ ಅವರಂತೂ ಮಹಾ ನಾಟಕಕ್ಕೆ ಮುನ್ನುಡಿ ಬರೀತಿದ್ದಾರೆ ಅಂತಾನೆ ಹೇಳ್ಬಹುದು. ಆದರೆ ಈ ಮಹಾ ನಾಟಕ ಲಕ್ಷ್ಮಿ ಮುಂದೆ ವರ್ಕೌಟು ಖಂಡಿತ ಆಗೋದಿಲ್ಲ. ಇಲ್ಲಿ ಫಸ್ಟು ರೆಬಲ್ ಆಗಿ ಉತ್ತರ ಕೊಟ್ಟಂತಹ ಕಾವೇರಿಯವರು ಯಾವಾಗ ಲಕ್ಷ್ಮಿ ಸಿಡಿದೆದ್ಲು, ಈ ಲಕ್ಷ್ಮಿನ ಈ ರೀತಿ ಬಗ್ಸೋಕ್ಕಾಗಲ್ಲ ಅಂತ ಹೇಳಿ ನೈಸಾಗಿ ಐಸ್ ಇಡೋಕೆ ಮುಂದಾದ್ರು. ಆದ್ರೆ ಐಸ್ it ಮಾತ್ರಕ್ಕೆ ಲಕ್ಷ್ಮಿ ಕರಗ್ತಾಳ? ಖಂಡಿತ ಇಲ್ಲ. ಒಮ್ಮೆ ನಿರ್ಧಾರ ಮಾಡಿದ್ಮೇಲೆ ಅವಳು ಅದನ್ನ ಸಾಧಿಸದೆ ಬಿಡೋ ಹುಡುಗಿ ಅಂತೂ ಅಲ್ವೇ ಅಲ್ಲ. ಇಲ್ಲಿ ಕಾವೇರಿಯವರು ನಾನೇ ಕೀರ್ತಿಯಿಂದ ಮೋಸ ಹೋಗಿದ್ದೀನಿ, ನಂಬಿ ಕೆಟ್ಟಿದ್ದೀನಿ, ಅದರಿಂದಾಗಿ ನಾನು ಅನುಭವಿಸ್ತಿರೋದೇ ಸಾಕು, ನೀನು ಅನುಭವಿಸ್ಬಾರ್ದಮ್ಮ, ಅದಕ್ಕೋಸ್ಕರನೇ ಕೀರ್ತಿ ವಿಷಯ ನಿನಗೆ ಬೇಡ, ನಿನ್ನ ಆರೋಗ್ಯ ಹಾಳಾಗತ್ತೆ, ರೆಸ್ಟ್ ತಗೊಳ್ಳಿ ಅಂತಾನೆ ನಾನು ಮಾಡಿದ್ದು ಅನ್ನೋ ಡ್ರಾಮಾ ಮಾಡಿದ್ರು, ಮುಚ್ಚು ಮರೆ ಮಾಡೋಕೆ ಟ್ರೈ ಮಾಡಿದ್ರು. ಆದರೆ ಮನೆಯವರೆಲ್ಲರೂ ಕೂಡ ಒಂದು ಕ್ಷಣ ಕಾವೇರಿಗೆ ಸಾಥ್ ಕೊಟ್ಟರೆ ಲಕ್ಷ್ಮಿ ಆಡ್ದಂಥ ಆ ಮಾತುಗಳು ಮನೆಯವ್ರಿಗೆಲ್ಲರ ಮನಸ್ಸನ್ನ ಒಂದೇ ಕ್ಷಣಕ್ಕೆ ಬದಲಾಯಿಸ್ಬಿಡ್ತು. ವೈಷ್ಣವ್ಗೆ ಪಾಪ ಪ್ರಜ್ಞೆ ಕಾಡೋ ಹಾಗಾಯ್ತು ಲಕ್ಷ್ಮಿ ಮಾತುಗಳನ್ನ ಕೇಳಿ. ಎಲ್ರಿಗೂ ಕೂಡ ಲಕ್ಷ್ಮಿ ಹೇಳಿದ್ದು ನಿಜ ಸತ್ಯ ಅಂತ ಅನ್ನಿಸ್ತು. ಎಲ್ಲರೂ ಕೂಡ ಶತಸಿದ್ಧವಾಗಿ ಕೀರ್ತಿ ಎಲ್ಲಿದ್ದಾಳೆ, ಏನಾಗಿದ್ದಾಳೆ ಅನ್ನೋದನ್ನ ಹುಡ್ಕೋದಕ್ಕೆ ಎಲ್ಲರೂ ಕೂಡ ಸಿದ್ಧವಾದ್ರು. ಲಕ್ಷ್ಮಿಗೆ ವೈಷ್ಣವ್ ಕೂಡ ಖಂಡಿತ ನಾನು ನಿಮ್ಮ ಜೊತೆ ಇರ್ತೀನಿ ಕೀರ್ತಿನ ಹುಡ್ಕೋದಕ್ಕೆ ಅಂತ ಹೇಳಿ ಮಾತು ಕೊಟ್ಟಿದ್ದಾಯ್ತು. ಆದ್ರೆ ಇದು ಎಲ್ಲದರ ನಡುವೆ ಆ ಮೊಬೈಲನ್ನ ಲಕ್ಷ್ಮಿ ಇಟ್ಟಿದ್ದೆ ತಡ, ಯಾರಿಗೂ ಕಾಣ್ದಾಗ ಇಲ್ಲಿ ಕಾವೇರಿ ಅದನ್ನ ಎಸ್ಕೇಪ್ ಮಾಡಿದ್ರು. ಎಸ್ಕೇಪ್ ಮಾಡಿದ್ರೆ ಈ ಕಡೆ ಏನಪ್ಪಾ ಏನಾಯ್ತು ಇಲ್ಲಿ ಕೀರ್ತಿ ಮೊಬೈಲ್ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಗಾಬರಿ ಆಗ್ತಾ ಇದ್ರೆ ಅದರ ನಡುವೆ ಕಾವೇರಿ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ರು. ಆದ್ರೆ ಇಲ್ಲಿ ಲಕ್ಷ್ಮಿ ಹತ್ರ ಮಾತ್ರ ಅಯ್ಯೋ ನಾನು ಸುಮ್ಮನೆ ಬಂದಿದ್ದೆ, ನನ್ಗೇನು ಗೊತ್ತೇ ಇಲ್ಲ ಅಂತ ನಾಟಕ ಮಾಡಿದ್ರು. ಇಲ್ಲ ಅತ್ತೆ ನಿಮ್ಮ ಹತ್ರನೇ ಇರಬೇಕು, ಮೊಬೈಲ್ನ ಕೊಡಿ ಅಂತ ಹೇಳ್ತಿದ್ರೆ ನನ್ನ ಹತ್ರ ಎಲ್ಲಿದೆ ಲಕ್ಷ್ಮಿ, ನನ್ನ ಹತ್ರ ನಿಜವಾಗ್ಲೂ ಇಲ್ಲ, ಬೇಕಿದ್ರೆ ಏನಾದರೂ ಮಾಡ್ಕೋ ಹುಡುಕೋ, ನನ್ನ ಹತ್ರ ಅಂತೂ ಮೊಬೈಲ್ ಇಲ್ಲಪ್ಪ, ನಾನು ಸುಮ್ಮನೆ ಹಾಗೆ ಬಂದಿದ್ದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂತ ಹೇಳಿ ನಾಟಕ ಮಾಡಿದ್ರು. ಆದರೆ ಲಕ್ಷ್ಮಿ ಎಲ್ಲೇ ಹುಡುಕಿದ್ರು ಮೊಬೈಲ್ ಸಿಗ್ತಾ ಇಲ್ಲ. ಇಡೀ ಮನೆ ಮಂದಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದಾರೆ. ಈ ಕಡೆ ಲಕ್ಷ್ಮಿ ಮಾತ್ರ ತಾನು ಹುಡುಕೆ ತೀರ್ತೀನಿ ಅಂತದಾಳ. ಈ ಕಡೆ ಕಾವೇರಿ ಅವ್ರ ಬ್ಯಾಗನ್ನ ಹುಡುಕ್ತೀನಿ, ರೂಮನ್ನ ಸರ್ಚ್ ಮಾಡ್ತೀನಿ, ಕೀರ್ತಿ ಮೊಬೈಲ್ಗೋಸ್ಕರ ನಾನು ಮಾಡೇ ಮಾಡ್ತೀನಿ ಅಂದಾಗ ಇಲ್ಲಿ ಕಾವೇರಿ ಅವರು ಕಣ್ಣೀರು ಹಾಕಿ ಡ್ರಾಮಾ ಮಾಡೋಕೆ ಶುರು ಮಾಡ್ತಾರೆ. ಈ ಕಡೆ ನೀನು ಬ್ಯಾಗ್ನ ಚೆಕ್ ಮಾಡಬೇಕು, ಕಬೋರ್ಡ್ನ ಚೆಕ್ ಮಾಡಬೇಕು ಲಕ್ಷ್ಮಿ. ಅಷ್ಟರಲ್ಲಿ ಕಾವೇರಿ ಅವರ ನಾಟಕಕ್ಕೆ ಮರಳಾಗ್ತಂತಹ ಇಲ್ಲಿ ವೈಷ್ಣವ್ ಏನು ಮಾಡ್ತಿದ್ರ ಲಕ್ಷ್ಮಿ ಅವರೇ, ಯಾವುದೇ ಕಾರಣಕ್ಕೂ ನನ್ನಮ್ಮ ತಪ್ಪು ಮಾಡಿಲ್ಲ, ನನ್ನಮ್ಮನ ಹತ್ರ ಮೊಬೈಲ್ ಇಲ್ಲ, ಅವ್ರು ಯಾಕೆ ಕದೀತಾರೆ ಆ ಮೊಬೈಲ್ನ, ದಯವಿಟ್ಟು ನೀವು ಹುಡ್ಕೋದಕ್ಕೆ ನಾನು ಬಿಡೋದಿಲ್ಲ ಅಂದರು. ಆದರೆ ಇಲ್ಲಿ ಸುಪ್ರೀತ್ ಅವ್ರು ಬಂದಿದ್ದೆ, ಯಾಕೆ ಯಾಕದೆ ನಿಮ್ಮ ಸೊಸೆ ಕಂಡ್ರೆ ನಿಮಗೆ ಪ್ರೀತಿ ಇದೆ ಅಲ್ವಾ, ಅವಳಿಗೆ ಗೊಂದಲ ಇದೆ ಅಲ್ವಾ, ನೀವು ಕದ್ದಿಲ್ಲ, ನಾವು ಯಾರೂ ಕದ್ದಿಲ್ಲ ಅಂದಮೇಲೆ ಹುಡ್ಕೋದ್ರಲ್ಲಿ ಏನಿದೆ, ಅವಳಿಗೂ ಕೂಡ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ, ಅವಳ ಮನಸ್ಸಲ್ಲಿರೋ ಗೊಂದಲ ಹೋಗುತ್ತೆ, ಹುಡುಕ್ಲಿ ಬಿಡಿ, ನಿಮ್ಮದೇ ಅಲ್ಲ ಇಡೀ ಮನೇಲಿರೋ ನಮ್ಮದು ಸಹಿತ ಎಲ್ಲರನ್ನ ಕೂಡ ಹುಡುಕ್ಲಿ ಅವಳು, ಆಗ ಅವಳಿಗೂ ಕೂಡ ಸಮಾಧಾನ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಕೃಷ್ಣವ್ರನ್ನ ಕೂಡ ತುಂಬಾನೇ ನೈಸಾಗಿ ಅಲ್ವಾ ಅಣ್ಣ ಅಂತ ಹೇಳಿ ಸುಪ್ರೀತ್ ಅವರು ಒಪ್ಸಿದ್ರು. ಕೃಷ್ಣ ಅವ್ರು ಕೂಡ ಅನುಮತಿ ಕೊಟ್ಟರು. ಹಾಗಾಗಿ ಲಕ್ಷ್ಮಿ ಎಲ್ಲರ ಹತ್ರ ಕೂಡ ಹುಡುಕಿದ್ಲು, ಕಾವೇರಿ ಹತ್ರ ಕೂಡ ಹುಡುಕಿದ್ಲು, ಬಟ್ ಮೊಬೈಲ್ ಅಂತೂ ಕಾಣಿಸ್ತಾನೆ ಇಲ್ಲ. ಇದರಿಂದಾಗಿ ಸುಪ್ರೀತ್ ಅವ್ರಿಗೆ ತಂದಿಟ್ಟು ತಮಾಷೆ ನೋಡೋದನ್ನ ಬಿಡು, ಇನ್ಮುಂದೆನಾರು ಸರಿಯಾಗಿರು ಅಂತ ಹೇಳಿ ಅಣ್ಣ ಕೂಡ ಸುಪ್ರೀತಾಗೆ ಎಚ್ಚರಿಕೆ ಕೊಡಬೇಕಾಯ್ತು. ತನ್ನ ಹೆಂಡತಿ ಪರ ಬ್ಯಾಟಿಂಗ್ ಮಾಡಕ್ ಶುರು ಮಾಡ್ಕೊಂಡ್ರು. ಇದ್ರ ನಡುವೆ ಎಲ್ಲಿ ಹೋಯ್ತು ಅಂತ ಅನ್ಕೊಂಡ್ರೆ ಶವರ್ ಮೇಲೆ ಇಟ್ಟಿದ್ದಾರೆ ಕಾವೇರಿ ಅವರು. ಫೈನಲಿ ಎಲ್ಲರೂ ಕೂಡ ಡಿಸ್ಪೋಸಲ್ ಆಗ್ತಾ ಇದ್ದಾಗೆ, ಡಿಸ್ಪೋಸ್ ಆಗ್ತಾ ಇದ್ದಾಗೆ ಈ ಕಡೆ ಕಾವೇರಿ ಅವರಂತೂ ಮೊಬೈಲ್ನ ತಗೊಂಡಿದ್ದೆ ಚಚ್ಚಿ ಹೊಡೆದಾಕಿ ಸರ್ವನಾಶ ಮಾಡಬೇಕು ಅಂತ ಗಾರ್ಡನ್ ಏರಿಯಾಗೆ ಬಂದಿದ್ದೆ. ಈ ಕಡೆ ಈ ಕೀರ್ತಿ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಸೇರಿಕೊಂಡು ನನ್ನನ್ನೇ ಆಟ ಆಡಿಸ್ತಿದ್ದೀರಾ. ಈ ಕೀರ್ತಿ, ನಿನ್ನನ್ನು ನಂದಾಳವಾಗಿ ನನಗೆ ಹೇಗೆ ಬೇಕೋ ಆಗ ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ನೀನು ಅವಳು ಇಬ್ಬರು ಸೇರಿಕೊಂಡು ನನಗೇನೆ ಮುಳುವಾಗ್ತಾ ಇದ್ದೀರಾ. ಖಂಡಿತವಾಗ್ಲೂ ಈ ಮೊಬೈಲ್ ಯಾವುದೇ ಕಾರಣಕ್ಕೂ ಕೂಡ ಓಪನ್ ಆಗೋದಲ್ಲ, ಕೈಗೂ ಸಿಗಬಾರ್ದು ಅಂತ ಹೇಳಿ ಕಲ್ಲಲ್ಲೇ ಚಚ್ಚಿ ಚಚ್ಚಿ ಪುಡಿ ಮಾಡ್ತಿದ್ದಾರೆ. ಆದರೆ ರೆಡ್ ಹ್ಯಾಂಡಾಗೆ ಸಿಕ್ಬಿಟ್ಟಿದಾರಪ್ಪ ಕಾವೇರಿಯವರು. ಅಲ್ಲೇ ದೂರದಲ್ಲಿ ನಿಂತ್ಕೊಂಡು ಲಕ್ಷ್ಮಿ ಇದನ್ನೆಲ್ಲ ನೋಡದೆ ಶಾಕ್ ಆಗ್ತಿದ್ದಾಳೆ. ಹಾಗಾದರೆ ಲಕ್ಷ್ಮಿ ಕೈಗೆ ಸಿಕ್ಕಂತ ಕಾವೇರಿಯನ್ನು ಸುಮ್ಮನೆ ಬಿಡ್ತಾಳ ಲಕ್ಷ್ಮಿ? ಓ ಮೈ ಗಾಡ್! ಅದರ ನಡುವೆ ಒಂದು ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಇಲ್ಲಿ ಕೀರ್ತಿ ದುರ್ಮರಣ ಹೊಂದಿದಾಳೆ ಅನ್ನೋ ವಿಷಯ ಕೇಳ್ತಿದ್ದಾಗೆ ಎಲ್ರಿಗೂ ಕೂಡ ಆಘಾತ ಆಗಿದೆ. ಈ ಕಡೆ ಕಾರುಣ್ಯ ಅವರು ಜೈಲಲ್ಲಿದ್ದಾರೆ. ಜೊತೆಗೆ ಇಲ್ಲಿ ಕೀರ್ತಿ ಶವ ಸಿಕ್ಕಿದೆ. ಶವ ಆದ ಮುಖ ಕಾಣಿಸ್ತಿಲ್ಲ, because ಮುಖ ಪೂರ್ತಿ ಹಾಳಾಗಿದೆ. ಆದರೆ ಆಲ್ರೆಡಿ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧ ಮಾಡ್ಕೊಂಡಿದ್ದಾರೆ. ಈ ಕಡೆ ಲಕ್ಷ್ಮಿ ಅಂತೂ ಗೋಳಾಡ್ತಿದ್ದಾಳೆ, ವೈಷ್ಣವ್ಗೂ ಕೂಡ ನೋವಾಗ್ತದೆ. ಆದರೆ ವೈಷ್ಣವ್ ಪ್ರೀತಿ ಮಾಡಿದ ಹುಡುಗಿ ಸತ್ತೋಗಿದ್ದಾಳೆ ಅಂತ ಗೊತ್ತಾದಾಗ ಆದರೂ ಕೂಡ ವೈಷ್ಣವ್ಗೆ ಅಷ್ಟಾಗಿ ಅನ್ನಿಸ್ತಿಲ್ಲ. ಇಷ್ಟು ಮಟ್ಟಿಗೆ ಮನುಷ್ಯತ್ವ ಕಳ್ಕೊಳ್ಳೋದು ಅಷ್ಟು ಸಮಂಜಸ ಅಲ್ಲ ಅಂತ ಅನಿಸುತ್ತೆ ವೈಷ್ಣವ್ಗೆ. ಅದು ಏನೇ ಆಗಿದ್ರೂ ಕೂಡ ಲಕ್ಷ್ಮಿ ಮಾತ್ರ ಸ್ವಂತ ಅಕ್ಕ ತಂಗಿ ಥರ ಕಣ್ಣೀರು ಹಾಕ್ತಿದ್ದಾಳೆ. ಕೀರ್ತಿ ಕಳೆದೋಗಿರೋದನ್ನ, ಸತ್ತು ಹೋಗಿರೋದನ್ನ ಅವಳಿಂದ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಈ ಕಡೆ ಕಾವೇರಿ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಕೀರ್ತಿ ಶವ ಅಂತ ಅನ್ಕೊಂಡಿದ್ದೆ, ವೈಷ್ಣವೇ ಅದಕ್ಕೆ ಅಂತಿಮ ಸಂಸ್ಕಾರನ ಮಾಡ್ತಿದ್ದಾರೆ. ಆದರೆ ಚಿತೆಯಲ್ಲಿ ಬೆಂದು ಹೋಗ್ತಿರೋ ಕೀರ್ತಿ ಮುಂದೆ ಇಲ್ಲಿ ಲಕ್ಷ್ಮಿ ಶಪಥ ಮಾಡ್ತಿದ್ದಾಳೆ. ಇವತ್ತು ನನ್ನ ಮಾಂಗಲ್ಯ ಉಳಿದಿದೆ, ನನ್ನ ಗಂಡ ನನಗೆ ಸಿಕ್ಕಿದ್ದಾರೆ ಅಂದರೆ ಅದು ನಿಮ್ಮಿಂದಾನೆ ಕೀರ್ತಿ, ನಿಮ್ಮ ತ್ಯಾಗದಿಂದಾನೆ. ನಿಮಗೆ ಈ ಸಾವಿಗೆ ಕಾರಣ ಆದಂಥ ಯಾರನ್ನ ಕೂಡ ನಾನು ಸುಮ್ಮನೆ ಬಿಡೋದಿಲ್ಲ. ನಿಮ್ಮನ್ನ ಈ ಸ್ಥಿತಿಗೆ ತಳೆದವ್ರನ್ನ ಖಂಡಿತ ನಾನು ಹುಡುಕೇ ತೀರ್ತೀನಿ ಅಂತ ಕೀರ್ತಿಯ ಚಿತೆಯ ಮುಂದೆ ಶಪಥ ಮಾಡ್ತಿದ್ದಾಳೆ ಲಕ್ಷ್ಮಿ. ಹಾಗಿದ್ರೆ ಚಿತೆಯಲ್ಲಿ ಅಗ್ನಿ ಸ್ಪರ್ಶಕ್ಕೆ ಒಳಗಾದಂತಹ ಕೀರ್ತಿ ಸುಟ್ಟು ಬೂದಿ ಆಗ್ತಾ ಇದ್ರೆ, ಇಲ್ಲಿ ಕೀರ್ತಿ ಶಿವನ ಮುಂದೆ, ಚಿತಿಯ ಮುಂದೆ ಇಲ್ಲಿ ಲಕ್ಷ್ಮಿ ಶಪಥ ಮಾಡ್ತಿದ್ದಾಳ. ಈ ಕಡೆ ಕಾವೇರಿ ಮುಂದೆನೆ ಲಕ್ಷ್ಮಿ ಶಪಥ ಮಾಡಿರೋದ್ರಿಂದಾಗಿ ಇಲ್ಲಿ ಕಾವೇರಿ ಎಚ್ಚೆತ್ಕೋತಾರ. ಮುಂದಿನ ಕತೆ ಎತ್ತ ಸಾಗತ್ತೆ, ಯಾವ ರೀತಿ ಹೋಗುತ್ತೆ ತಿಳ್ಕೊಬೇಕು. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.